ಮಹಿಳೆ ಮುಖಕ್ಕೆ ಖಾರದ ಪುಡಿಯನ್ನ ಎರಚಿ ದರೋಡೆ ಮಾಡಲಾಗಿದೆ. ಈ ಘಟನೆ ನಡೆದಿರುವುದು ಬೆಳಗಾವಿಯಲ್ಲಿ. ಹಾಗೇನೆ ಮಹಿಳೆಯ ಪತಿ ಕೆಲಸಕ್ಕೆ ಹೋದಂತ ಸಂದರ್ಭದಲ್ಲಿ ದರೋಡೆ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಬೆಳಗಾವಿಯ ರಾಣಿ ಚೆನ್ನಮ್ಮ ನಗರದಲ್ಲಿ ನಡೆದಿರುವಂಥ ಘಟನೆ. ಮಹಿಳೆಯ ಮಾಂಗಲ್ಯ ಹಾಗೇನೆ ಚಿನ್ನದ ಸರವನ್ನ ದೋಚಿ ಪರಾರಿಯಾಗಿದ್ದಾರೆ ದರೋಡೆಕೋರರು. ಘಟನಾ ಸ್ಥಳಕ್ಕೆ DCP ನಿರಂಜನ್ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸಿದ್ದಾರೆ, ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಮುರುಗನ್ ಎನ್ನುವ ವ್ಯಕ್ತಿಯ ಪತ್ನಿ ಇವರು ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕಳ್ಳರು ಬಂದಿದ್ದಾರೆ, ದರೋಡೆಕೋರರು ಬಂದಿದ್ದಾರೆ, ಕೈ ಚಳಕವನ್ನ ತೋರಿದ್ದಾರೆ. ಮುರುಗನ್ ಪತ್ನಿಗೆ ಖಾರದ ಪುಡಿ ಎರಚಿ ದರೋಡೆಯನ್ನ ಮಾಡಲಾಗಿದೆ. ಗಮನಿಸ್ತಾ ಇರ್ಬೋದು ಘಟನಾ ಸ್ಥಳವನ್ನು ನೀವು. ಚೆನ್ನಮ್ಮ ನಗರದಲ್ಲಿ ವಾಸ ಇದ್ದಂಥ ಖಾಸಗಿ ಕಂಪನಿಯ ಉದ್ಯೋಗಿ ಮುರುಗನ್ ಹಾಗೇನೆ ಅವರ ಪತ್ನಿ. ಮುರುಗನ್ ಅವರ ಪತ್ನಿ ಮನೆಯಲ್ಲಿ ಒಬ್ಬರೇ ಇದ್ರು. ಮುರುಗನ್ ಕೆಲಸಕ್ಕೆ ಹೋಗಿದ್ರು ಎಂದಿನಂತೆ. ಮುರುಗನ್ ಕೆಲಸಕ್ಕೆ ತೆರಳಿದ ವೇಳೆಯೇ ದರೋಡೆಕೋರರು ಮನೆಗೆ ನುಗ್ಗಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ನುಗ್ಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಮಹಿಳೆಯ ಕಣ್ಣಿಗೆ ಖಾರದ ಪುಡಿ ಹಾಕಿದ್ದಾರೆ. ಖಾರದ ಪುಡಿ ಎರಚಿ ಕತ್ತು ಹಿಸುಕಿದ್ದಾರೆ ದರೋಡೆಕೋರರು. ಕೊರಳಲ್ಲಿದ್ದಂಥ ಮಾಂಗಲ್ಯ, ಚಿನ್ನದ ಸರವನ್ನು ದೋಚಿ ಪರಾರಿಯಾಗಿದ್ದಾರೆ. ಸ್ಥಳಕ್ಕೆ DCP ನಿರಂಜನ್ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಗಮನಿಸ್ತಾ ಇರ್ಬೋದು ಘಟನಾ ಸ್ಥಳವನ್ನ. ಬೆಳಗಾವಿಯ ಚೆನ್ನಮ್ಮ ನಗರದಲ್ಲಿ ನಡೆದಿರುವಂಥ ಘಟನೆ ಇದು. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ದರೋಡೆ ಪ್ರಕರಣಗಳು ಹೆಚ್ಚುತ್ತಾ ಇದೆ. ಒಂದ್ ಕಡೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತೇಳಿ ಜನಸಾಮಾನ್ಯರು ಕೂಡ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಥದ್ರ ನಡುವೆ ಬೆಳಗಾವಿಯಲ್ಲಿ ಈ ರೀತಿಯಾದಂಥ ದರೋಡೆ ಪ್ರಕರಣ ಬೆಳಕಿಗೆ ಬಂದಿದೆ.
लिए गया, फिर वापस आने के टाइम में वो 8:30 बजे के काम के लिए गया। वो 11:30 बजे के कोई एक आदमी इधर आके वो डोर नॉक किया। वो डोर नॉक किया, कोई मेरा बीवी कौन ऐसे ओपन किया। ओपन करने के टाइम में उसका मुंह में चिल्ली डाल के तो हाथ चेन कट करके लेके गया।
और क्या क्या हुआ है? और क्या क्या गया है?
और उनको ऐसा दबा दिया, वो मरने के लिए ऐसा पूरा दबा दिया। वो
तो उन्होंने चिल्लाया नहीं क्या?
वो बहुत चिल्लाया, वो पूरा इस पूरा अंदर है, हवा नहीं बाहर आ रहा है। वो पूरा निकल के डोर लॉक करके चला गया।
लॉक करके चला गया। तो उन्होंने वो बेहोश।
यहाँ बाहर डोर लॉक करके चला गया।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.